ನಾವು ನಿನ್ನ ನಡಿಬೇಕು ಬೈ.
ಏ ಬಾರೋ ಇಲ್ಲೇ ಅದ.
ಪಾ ಹೊಡ್ಲಂದ್ರ ಹೊಡ್ಲದರು, ಕಾಲ್ ಅಂದ್ರ ಕಾಲ್ ನಿಲ್ಲತ್ತವ.
ನಾವು
ಕಾಲೆಲ್ಲ ತೂ ಯಪ್ಪ.
ಏನಂತ ಥೋಡೆ ಅದ ಬರ್ರೋ.
ಅವು ಬುಡ್ದಾಗಿಂದ ಆಮೇಲೆ ಸುಟ್ಕೊಂಡ್ ತಿನ್ನೋರ್ಗಪ್ಪ ಇಲ್ಲಿ ಕಡೆ.
ನಡಿ ಬಾ.
ಯಾವ ಸಿಗಲ್ಲ ಹೋದು ಅಂದ್ರ ನಾವು ನೀನ್ ಹಂಗ ಹೊಡಕ್ತಾನ.
ನೋಡಮ್ ಏನೈತದ.
ಏಟ್ ಶಿವ ಶಿವ ಅಂತ ಕುಂತಿದೆ ಫ್ಯಾನಿನ್ ತೆಳಗ ಯಪ್ಪ.
ನಾ ಟಿವಿ ನೋಡ್ಕೊತ ಕುಂತಿದ್ದ ನೋಡಿ ಎಷ್ಟ್ ಚಂದ.
ಫ್ಯಾನ್ ಎಲ್ಲ ತೂರ್ಗ್ಯಾ.
ಕಾಂಡ್ರ ನಂದಿನ ಹಾಕೋತಾವ.
ಹಾ, ಬಂತ್ ಬಂತ್ ಬಂತ್.
ಅಪ್ಪ ಬಂದೇವಪ್ಪ ಆಕ್ರಿ ಕಡೆ. ಮಗ ಪೈಲ ಎಲ್ಲಿ ಹೋಗರೀಗ?
ಈ ಕಡೆ ಹೋಗರ್ಕೈಕ.
ಮಗ ಅಲ್ಲಿ ಸಿಗ್ತಾವಿಲ್ಗ ಕಾಜುಕಾಯಿ.
ಹ್ಞೂ, ಕಲ್ ಅಕ್ಕ ನೋಡಮ್ ನೋಡ್ರಗ, ಕಲ್ ಕಾಣತ್ತವ ಕೆಂಪ್ ಕೆಂಪು. ನೋಡಮ್ ನಡಿ ಬಾ.
ಅಯ್ಯೋ ಕಲದ ಕಲದ ಕಲದ.
ಏ ಬಟ್ಟ ಮುಟ್ಟದೆ ಮುಟ್ಟದೆ, ತಲಿ ಹೊಡ್ದತ್ತು. ಮುಟ್ಲಕ್ ಹೋಗಲೇ ಈಗ ಮುಟ್ಟು ನೋಡು.
ಏ ಅವ, ಅಯ್ಯೋ ಅವ ತಗೊಳತ್ತಾನೀಗ. ಏನ್
ಏ ನಂಗೆ ಸಿಕ್ಕು ಏ.
ಸಿಗ್ತಾವ ನಾವು ಹೊಡ್ದಿ ಬಟ್ಟ. ನಾವ್ ಇಬ್ರು ಜಗಳ ಆಡ್ದೇವ, ಅವನಿಗೆ ಸಿಕ್ಕು ಹೆಚ್ಚಿಗೆ.
ನಡೆ.
ಇಲ್ಲ ನೋಡು.
ನಾ ಇದ್ರ ಕಡಿತಿದ ನಡೆ.
ನಾ ಪೈಲೆ ಹೋಗಿದ್ದ ಆಯ್ತು ನನ್ನ ಇತ್ತವು ಎಲ್ಲ.
ಏ ಮಗ ಒಂದ್ ಕುಡುಗ.
ಏ ನಡಿ.
ಏ ಅಣ್ಣ.
ಏ ನಡಿ.
ಏ ಒಂದ್ ಕುಡುಗ.
ಏ ನಡಿ.
ಏ ಮಗ ಕುಡ್ರು.
ಏ ಕೆನಗಲ್ ಒಂದೇ ಅವನ್ ಕರ್ಬನ.
ಏ ನಡಿ.
ಏ ಅಣ್ಣ.
ಅವನಿಗೆ ಬಂದ ಸಿಕ್ಕಿದೆ ನಡಿ.
ಏ ನಮ್ಮ ಅಣ್ಣ ನೀವು ಕುಡ್ತಾ ನಿಂಗೆ ಅಣ್ಣ.
ಏ ಬಜಾಟ್. ಏ ಬಜಾಟ್.
ಏ ಬಾ ಬಾ ಬಾ.
ಬಾ, ಅಲ್ಲಿ ಮುಂದೆ ಕಡ್ಕೋ ಬಾ.
ಏ ಕಲಗ ಮಗ ಕಲಗ ಕಲಗ. ಅದ ಹೋಗ ಪರಿ ಕಡೆ.
क्या सोच है रे तेरी?
ಇವನಿಗೆ ಬಿಟ್ಟು ಹೋಗಮ್.
ಏ ನಾನು ಅಲ್ಲಿ ಹಿಂದ್ ಕಾಣತೋಕೋ.
ಏ ಬಾ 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 ಬಾ.
ಏ
ಯಪ್ಪ.
ಅಕೋ ಏನವ? ಏ ಅಲ್ಲಿ ಏನವ?
ಅವನು ಒಂದೇ ಸಿಗುತ್ತೆ. ಕೊಲ ಮಗ ಮಗ ಮ್ಯಾಗ
ಏ ನನಗೆ ಸಿಕ್ಕ.
ಹೈಟ್ ಹೈಟ್ ಇದ್ರಂತ ಕಡಿಲತ್ತೀರಿ, ಬರ್ತೇಮ.
ನನಗೆ ಈ ಸಿಕ್ಕ.
ಬರ್ತೇನು ನಿನಗೆ. ನಾವ್ ಇವನಿಗೆ ತೋರ್ಸಿ ತೋರ್ಸಿ ಬರ್ಬೈ ಮಗ.
ಸುದ್ದಿ ನೋಡಿಕ ಕಾದಿತ್ತೆ.
ಮುಂದಕ್ ನೋಡಮ್ ನಡಿ.
ಬಾ.
ಹಂಗ ನೀವು ನಂಗ್ ಕೊಡ್ತೀನಿ, ನೀವು ನೆನ್ಪಿಕ್ಕೋರು ನೀ ಅಣ್ಣ ಅಂದ್ರ ಭೀ ಕೊಟ್ಟಿಲ್ಲ.
ನಾರ ಇವನಿಗೆ ಕಾಜು ಕೈ ಕೊಡೋದ್ ನೋಡಿ ಇವ್ನಿಗೆ.
ಏ ಎಂದು ಕೊಡ್ಬಾರ್ದು ನೀನು, ನಾವ್ ಇಬ್ಬರೇ ತಿಂಬರ್ ಟೆನ್ಷನ್ ತಗೊಬಾರ್ದು.
ಇಬ್ಬರ ತಿಮ್ಮರಿದು.
ಇದು ದೋಸ್ತ ತನಿಖೆ ಅದ ನಿಮ್ದು.
ಏ ನಾವ್ ದೋಸ್ತ ಎಲ್ಲ ನಡೀತದ ಆಮೇಲೆ.
ನಡಿ.
ನೋಡ್ರ ಬರ್ತದ, ನಿಮಗ್ ಬಿಟ್ಟು ಏನ್ ಬರ್ತದ?
ಆಯ್ತು.
ಮಗ ಮತ್ತೆಲ್ಲ ಅವಾಗ ನೀರ ಅಡಿ ಅಡಿ ಹೊಡಿ ಹಿಡಿದ ಇದ್ದಿ ನೋಡಂಬ.
ನಾನು ನಮ್ ಹೆಚ್ಚಿಗೆ ಅವನೇ ಹೊಡ್ಯಾನ.
ನಾ ಬಿ ಹೇಳದಿದ, ಇವನ್ ಹೆಸರು ಏನ್ ಕರಿಯಲತ್ತಿದ?
ಹೆಸರು ನನ್ನ ಹೆಸರು ಏನು?
ಏನ
ಹೋಗ್ಬಾರ್ಗ.
ಏ ನಿಂದ್ರಗ, ಇಲ್ಲೇ ನಿಂದ್ರ, ನಾ
ನಾನು ಅವ ಏನೋ ಪ್ಲಾನ್ ಹಾಕ್ಯಾನ.
ಹಂಗೆ ಹಂಗೆ ಅನ್ಸೋದು ಎಂತ ಬೈ.
ಸ್ವಲ್ಪ.
ಏಕಿ ಬರ್ತದ ದೋಸ್ತ.
ಹೋಬಾ ಹೋಬಾ. ಏನ್ರ ಪ್ಲಾನ್ ಹಾಕ್ಯಾರ ಅಸ್ಲಕ್ಕೆ ಹೋಗೇನವ.
ಹಾ.
ಒಂದ್ ಕೆಲಸ ಮಾಡರಿ.
ಎರಡು.
ಕುಮಾರಿ ಅಂಜ ಸರ್ ಅವನಿಗೆ ಕಂಡೆ ಬಿಟ್ಟಿ.
ಹಾ.
ಹಿಂಗೆ ಪಾಪ.
ಅವಕ್ಕೆಲ್ಲ 10-15 ಸಿಕ್ಕು, ನಾವು ನಂಗೆ ಒಂದ್ ಬಿ ಸಿಗಲು. ನೋಡಿದ್ರ ಮ್ಯಾಗವ, ಮುಂದಕ್ಕೆ ಹೋಗಿ ನೋಡ್ತಾ ನಾವು ನನ್ನ ಅಂಜಿಕಿ.
ನಾನು ಬಡ್ಗಿ ತಗೋ ದಾನ ಸುಡಿ.
ಹಾ.
ಏ ನಿಲ್ಕಲಿ. ಹಾ, ನಿಲ್ತದಿಲ್ಲ.
ಇದು ಅವ ಸುಜಲ್ ನೋಡು.
ಹಾ.
ಅವ ಆ ಕಡೆ ಹೋಗಿ ಏಕೆ ಹೋಗಿ ಅಂತ ಪ್ಲಾನ್ ಹಾಕ್ಯಾನ ನೋಡ್.
ಹಾ ಹಾ.
ನಾವ್ ಬಿ ಒಂದ್ ಕೆಲಸ ಮಾಡ್ರಿ, ಅವನಿಗೆ ಅಂಜಾರಿ ಮುಟ್ಟಿ ಚಂದ.
ಹಾ ಹಾ ಹಾ. ಆಯ್ತು ತಗೋ.
ಅರ್ಧ ದನನ್ ಮಾಡಕ್ಕಾರ ಒಂದ್ ನೋಡಿ ಒಂದ್.
ಏ ಬರಲ್ತದ ಬಿ.
ಬರೋದಿಲ್ಲ.
ಹಾ.
ನಿಂದ್ರ, ನಾ ದೊಡ್ಡದು ಬಡ್ಗಿ ನೋಡ್ತಾ.
ನೋಡ್ ಧ್ಯಾನ ಹಾಕು.
ಹಂಗಿ ಈಟ್ ಅಂಜಿಸ್ತಾರಿ ಗೊತ್ತಾ?
ಇವ್ ಎರಡು ಗಿಡ ಕಡ್ಕೊಂಡು ಆ ಕಡೆ ಮುಂದಕ್ಕೆ ಹೋಗ್ರಿ.
ಆಯ್ತಾಯ್ತು.
ಮುಂದಕ್ಕೆ ಹೋಗಿ ಅವನಿಗೆ ಅಂಜಿ ಸರ್.
ಕುಮಾರ್.
ಹಾ ಹಾ.
ಈಟ್ ಮುಂದಕ್ ಬಂದ ಕಾಣತ್ರ ಒಬ್ಬ ಬಿ ನೋಡತ್ತಿಲ್ಲ ಕಡಿ. ಯಾರ ಮೇಲೋ ಯಪ್ಪ, ಹೋಗಂತ ನೋಡ್ಕೊಂಡ್ರ ಬರ್ತಾರ ಹೋಗ್.
हे भगवान, ये क्या हो रहा है?
ಏನ್ಯಾ?
मेहरबानी करके मुझे समझाइए, मेरे समझ में कुछ नहीं आ रहा है।
ಏ ಅಜಯ್, ಯಪ್ಪ, ಅಲ್ಲರ ಯಾರ ಬಿಲ್ಲೋ ಅಪ್ಪ. ಅಂಜಿಕೆ ಒಂದ್ ಹೊಂಟವ, ಮಾಡ ಒಂದಾಗ್ಯದ. ಕತ್ತುಲಾಲತ್ತ ನನಗ್ ಅಂಜಿಕೆ ಹೊಂಟವ. ಆ ಕಡೆ ಮಳ್ಳಿಕ್ಕೆ ಒಂದ್ ಹತ್ತೇವ, ಹೋಗ್ಯಾರನು ಆ ಕಡೆ ಹೋಗಿ ನೋಡ್ಕೊಂಡ್ರ ಬರ್ತ. ಪಾ, ಈ ಕಡೆ ಬಿ ಯಾರು ಬಿಲ್ಲ. ನೋಡಿದ್ರ ನಂಗ ಅಂಜಿಕೆ ಅಂಜಿಕೆ ಹೊಂಟವ. ಮಳಿ ಮಾಡ ಒಂದಾಗ್ಯದ ಮ್ಯಾಗಿಂದು. ಈ ಬಿಟ್ಟ ಆಡೋದು ಅಪ್ಪ. ಅವ್ರ ಮುಂದರ ದೊಡ್ಡ ದೊಡ್ಡ ಹೇಳ ಬರ್ತದ. ಇಲ್ಲಾರ ನಾವು ಹರ್ದ ಅನ್ನೋದು ಅಲ್ಲದು.
बस हवा निकल गई।
ಅಪ್ಪ. ಏ ಅಜಯ, ಏ ನ್ಯಾನ್ಯ, ಅಪ್ಪ, ಯಾಕಡೆ ಬಿಟ್ಟು ಹೋದ್ರಗ? ಅದಕ್ಕೆ ಹೊಂಟವ ಅಪ್ಪ. ಯಪ್ಪ, ಅದು ಹುಲಿ ಅದಾರ ಅಪ್ಪ.
बस हवा निकल गई। Run.
ಭಾರಿ ಮಾಡಿದ್ರಿ ನೋಡಿ ಕೆಲ್ಸ ಗೊತ್ತಾ? ಪೂರಾ ಹರ್ದ್ ಹನ್ನೊಂದ್ ಐತ ಒಂದಿಗೆ.
ಮುಂದೆ ನಡೆದು ಬರತ್ ತಗೋ ಈ ಕಡೆ.
ಅಂಜನ್ಲ ಇವ.
ಹಾ.
ಚಡ್ಡಿಗಿನ್ ಬಿಡ್ತಾನ.
ನಡಿ, ಒಂದ್ ಕಾಜು ಕಂಡ ಕಡ್ದಿದೆ.
ಏ ಕಾಜು ಇಲ್ಲಿ ಹಾಕಿದವ ನೋಡೇನೋ ಇಲ್ಲವ?
ನೋಡಿಲ್ಲ.
ದೊಡ್ಡದ ನೋಡೋದು.
ಖಬರ್ಸಿ ತಿಂಡಿ ಹೋಗ್ಯಾರಂದ.
ಹ್ಮ್.
ನಡಿ. ಈಗೇನ್ ಮಾಡ್ರಿ, ಅವ್ನಿಗೆ ತೋರ್ಸಿ ತೋರ್ಸಿ ಬರ್ರಿ.
ಹಾ.
ಕಂಡ ಬಿಟ್ಟು ಕಡ್ದು ಗೊತ್ತ ಮಸ್ತ್ ಐತ್ ನಾವು. ನಾವಾದ್ರ ಸುಜನ್ನೇ ತಗೊಂಡ್ಬಿಟ್ರಿ ಅಂತ.
ಏ ನನಗೂ.
ಹುಚ್ಚಡಿ ಅದ. ಈ ಜಾಗದಾಗ ಹುಲಿನೇ ಇಲ್ಲ ಅಂತ ಕುಣನೇ ಇಲ್ಲ. ಮತ್ತೆ ಅವಾಗ ಈ ಅಂಜಿಕತ ಒಳಗ ನಿನ್ನ ಐಡಿಯಾ ಏನ್ವೇನೋ ಬಾರಿ ಐತೆ. ಹೆಂಗ್ ಮಾಡ್ತಿ ಭಯ್ಯ ಬನ್ನಿ?
ಏ ಏನಿಲ್ಲ, ಹಗ್ಗ ಕಟ್ಟದ ಯಾವ್ದ ಈ ಕಡೆ.
ಹಾ, ಹೌದು, ಅಂಜಾಗ ಪೂರಾ. ಜರ ಹೋಗಪ್ರಿ, ಬ್ಯಾಂಗಡಿ ಸಿಕ್ಕಿದ ಒಂದ್ ಚಂದ ಅದ ನನ್ಗೆ ಅನ್ಸಿ.
ಏ ಬ್ಯಾಂಗಡಿ ಸಿಗ್ತದಿಲ್ಲ ಅಂದ್ರೆ ಹಿಡ್ಕೊಳಕ್ ಆಯ್ತದಲ್ಲ.
ತಲೆ ಖರಾಬ್ ಕಡೆ. ನೆಕ್ಸ್ಟ್ ಟೈಮ್ ನೋಡು ಬರೋ. ಸುಜಂದೆ ಹೊಲ ಚಪ್ಪಲ
ಉಜ್ಜನ್ ಚಾಪ್ಲಿ. ಹಾ.
ಟೋಪಿ ಬಿ ಅದ ಇಲ್ಲೇ. ಖಬರ ಚಕಕ ಓಡೋಗಿದೇನೋ.
ಹಾ.
ಮತ್ತ ಅವ್ರ ಮನೆ ನಮಗ್ ಹೋತಾರ, ಹೆಂಗ್ ಮಾಡೋದು? ಖಬರ್ಸದಪ್ಪ ಪಾರ್ಕ್ ಈ ಅಕಡಿಸು ಪಾರ. ಯಾಕೋ ಅಡಿ ಮನುಷ್ಯ.
ಏ ಅಡಿ ಮನ್ಸರು. ಏ ಇಲ್ಲೋ ಸುಜದ.
ಏ, ಅಲ್ಲೇ ಯಾಕ್ ಹೋಗಿದ್ದೀಗ?
ಹಂಗೆ ಕುಂತಿದ ಗಾಡಿ ಮನ್ಸ ಕುಂತಂಗ.
ಏ,
ಹುಲಿ ಬಂದದ ಅಲ್ಲಿ.
ಎಲ್ಲಿಗ ಹುಲಿ?
ಯಾ ಹುಲಿ ಬಂದದ ಮತ್ತ?
ಹುಲಿ ಅದಾಗ ನಾ ಬರ್ಲೋ ಯಪ್ಪ.
ಬಾಗ ಹುಚ್ಚಿಗಿಚ್ಚಾಗಿದೆ, ಹುಲಿ ಇದ್ದಿದ್ದಿಲ್ಲ ಏನಿದ್ದಿಲ್ಲ.
ಏ ಅಲ್ಲೋ ಯಪ್ಪ, ಹುಲಿ ಅದ ಅಲ್ಲಿ ತಳಗ, ನಾ ಬರ್ಲು. ಮ್ಯಾ ಬರಗ ಹುಲಿ ಕಾಸ್ತ ನೋಡ್ಗ, ಹುಲಿ ಕಾಸ್ತ ನೋಡ್ಗ ಮಾ ಬರ್ರೋ.
ಬಾಗ ನಾವ್ ಇದ್ದೇಲ್ಲ, ಬಾನಿ.
ಏ ನಾವ್ ಇದ್ದೆ ಬಾಗ.
ಬಾಗ ತೆಳಗ.
ಏ ನಾವ್ ಅಲ್ಲೋ ಯಪ್ಪ.
ಏ ಬಾಗ, ಏ ಬಡಗಿಡಿಗ ಬಾ ಅಂದ್ರೆ ಕೇಳಲಿಲ್ಲ.
ಇಲ್ಲ, ಇವ್ ಮಾನಿಕೆ ತಗೊಂಡ್ ನೋಡಿ, ಮಾನಿಕೆ
ಬರ್ತೀನಿ.
ಏ
ತಗೊಂಡ್ ನೋಡಿ.
ಬಾ ಕೆಳಗ.
ಏ ಬರ್ತಾ
ಯಾಕಲ್ಲ ಕೆಳಗಿಳಿಗ.
ಹೊಂಟಿದ ಹೊಂಟಿದ. ಕರೆ
ಬಾ ಜಲ್ದಿ ಬಾ.
ಏ ಜಲ್ದಿ.
ಹೇಳತ್ತಿದ ಕರೆ ಹೇಳತ್ತಿದ, ಅಲ್ಲಿ ಹುಲಿ ಅದಾರ್ಗ.
ಏ ಬಾರೋ ನೀ.
ಇದು ಚಡ್ಡಿ ಹಸಿಕಾವ.
ಎಲ್ಲಿ ಹುಚ್ಚ ನೋಡ್ರು.
ಇದಲ್ಲ.
ಏ ಕಾಲ್ ಕೈಗ ಕೈಗ, ಏ ಹಿಡಿಕ ಸುಳೆ ಮಗನ ಹಿಡಿ. ಏ
ಬಾಗ ಬಾ.
ಹುಲಿ ಅದಾಗ ಮಗಲಿ.
ಏ ಹುಲಿ ಅದ, ಏನ್ ಹುಲಿ ಇಲ್ಲ ಏನಿಲ್ಲ.
ಕರೆ ಅಪ್ಪ, ನಾ ಮುಂದೆ ಇರೋ ಬರ್ರೋ.
ನೀ ಎಲ್ಲ ಓಡಾಡಿದ ಅಂತ ಹೇಳ್ದಿ ಮತ್ತ.
ನೀನೇ ಕರ್ಕೊಂಡ್ ಬಂದಿಲ್ಲ ನಮಗ.
ಹಾ, ಯಾಕಡೆ ಹೋಗಿದಿ ಮತ್ ನೀ?
ಕಾಜಕ್ಕೆ ಸಿಗ್ತ ಅಂತ ಹೋಗಿದ, ನಿಮ್ಗೆ ಹೇಳಲ್ದೇನೆ.
ನೀ ಏಕಿಗ್ ಹೋಯ್ತಂತ ಹೋಗಿದಿ, ಆ ಕಡೆ ಕಾಜಿಕೆ ಹೋಯ್ತಿ.
ಅವನ್ ಹ್ಯಾಂಗದ ಕುಣದ ಲೆಕ್ಕ. ಅವ್ ಒಬ್ಬನೇ ಹೋಗಿ ಎಲ್ಲ ಕಾಜುಕ ತಿಮ್ಮ ಬಂದನವ.
ಆಯ್ತ್, ಈಗ ಬಾನಿ.
ಅಂದ್ರ ಬಿ ಸಿಕ್ಕಿಲ್ಗ ಮಗ, ಹಂಗ್ಯಾಕ್
ಬಾ ಬಟ ನೀ.
ಆಯ್ತ್, ಇಲ್ಲ ಬಾನಿ.
ಮಾಡ್ತೀರಿ
ಇಲ್ಲ ಇಲ್ಲ, ಹೋಗ್ ತಿನ್ನು ಹೋಗು, ಒಬ್ಬ ತಿನ್ನು ಹೋಗು.
ಮಗ?
ಈಗ ಈಗ ಹೋಗಿದ್ದಿಲ್ಲ, ಹೋಗ್ ಬರ್ಲಕ್ಕ ಬಿಡೋಗ್ ನೀ.
ಇಲ್ಲ.
ಇಲ್ಲಿ ಹೋಗ್ನಿ.
ನಡಿ.
ನೋಡಿ ತಿಂಬರಡಿ.
ಏ,
ಏ ಕೇಳಗ ಮಾತ್ ಸುಳುವಲ್, ಖರೇನೆ ಹುಲಿ ಅದಾಗ.
ಅಂತ ಇದು.
ಹೋಗೋ ಬಟ್ಟ, ಯಾಕೆ ಹೊಂಟಿದಿ? ಹೋಗು, ಒಬ್ಬೊಬ್ಬ ಹೋಗು. ನಿನಗ ತಿನ್ನಕ್ ಹುಡ್ಕ್ಲಾಕ್ ಬರ್ತದ, ಈಗ ಹೊಂಟಿದಿ.
ನನ್ಗೊಂದ್ ಕೊಡ್ರು.
ಕೊಡಲ್ಲ, ಇಲ್ಲೇ ಕುಂಡ್ರ ನೀ.
ಹೋಗ ಕಡೆ ಹೋಗ್.
ಇಲ್ಲಿ ಕುಂಡ್ರಪ್ಪ ಚಂದ.
ಇದಕ್ ನಾವೇ ಅಂಜಿಸಿದೆ ನೋಡ, ಅದಕ್ಕೆ ಅಂಜ್ ಅಂಜ್ ಹೋಗ್ಯದ ಪೂರನೇ.
ಹಾ
ತಿಂತೇನಗ?
ಯಾರ?
ಐ ನನಗ್ ಐ
ನಮ್ಮ ಅಣ್ಣಿಲ್ಲ ದುಕಾನ್ದಾಗ ನಾ 1 ರೂಪಾಯಿ ಇದ್ರ ನಿನಗೂ 1 ರೂಪಾಯಿ ಚಾಕ್ಲೇಟ್ ತಗೊಂಡಿ ಒಂದ್ ನಿಂಗ್ ಕೊಡ್ತಿದ್ದ, ಒಂದ್ ನಾ ತಿಂತಿದ.
ಐ ಮನ್ನ ಹೊಂಟಿದ ಬರಬರಿ 1 ರೂಪಾಯಿ ಚಾಕ್ಲೇಟ್ ಇಸ್ಕೊಟ್ಟನ.
ಈಗ
ಮತ್ತ ಅರ್ಧನ ನನ್ ಸಂಗಡ ಇದ್ದಂದ್ರ ದಿನ ನಿಂಗ್ ಇಷ್ಟ ಹಿಂಗೆ ತಿನ್ನಿಸ್ತಾ ಅಂತಾನ. 1 ರೂಪಾಯಿ ಚಾಕ್ಲೇಟ್ ಕೊಡ್ತಾನ, ದೊಡ್ಡ ದೊಡ್ಡ ಮಾತಾಡ್ತಾನ ಮತ್ತ.
ಏ, ಅಂತಾವ್ ಅಸ್ಲಕಿನ ಕೊಡ್ಬಾರ್ದು ಈಗ ಮುಂದೆ ಹಿಡ್ದ.
ಒಂದೇ ಕೊಡ್ರು ಅಣ್ಣ, ಹೊಟ್ಟಿನ ಐತದೋ.
ನಾ ಎಲ್ಲ.
ಹಂಗ್ ತೋರ್ಸಿ ತೋರ್ಸಿ ತಿಂಬದ್ದಲ್ಲ ತಿನ್ನೀಗ.
ಅವು ಸುಟ್ಕೊಂಡ್ ತಿಂಬತ್ತೇನ ನೋಡಿ.
ಗಂಟೆ ಮಕ್ಕಳು ಇಂಥ ದೋಸ್ತರು ಯಾರಿಗಿರ್ ಬಿಡ್ರು.
ಮಾ ಯಾವ ಹೋಗೋಣಲ್ಲ ನಿಂಗ ಒಬ್ಬ ಅಲ್ಲಿ ಏಕೆ ಹೋಯ್ದ ಅಂತ ಹೇಳ್ದವ, ಆ ಕಡೆ ಹೋಗ್ಯ. ಕಾಜು ಕದಿಲ್ಲ ಒಬ್ಬೊಬ್ಬನೇ.
ಆಮ್ ಸರಿ ಬರ್ತಿದಂದ್ರ ಇನ್ನಷ್ಟು ಡಬಲ್ ಸಿಗ್ತೀವಿ.
ಹಂಗ್ ಗುಣದ ಅಲ್ಲಿ ಗಿಡತಳಗ ನೀ ಅಂಜಿದ್ ನೋಡ ಹುಲಿ ಹುಲಿ ಅಂತೇಳಿ, ಅದು ನಾವೇ ಮಾಡಿದೆವು.
ಕೂಳಿ ಮಕ್ಕಳೇ ನನಗೆ ಅಂದಿತ್ರಿ. ಏ ನನ್ಗೆ ಅಂತಿರಿ.
ಏ, ಅದು ಹುಚ್ಚಾಗಲಗ, ಇದು ಹುಚ್ಚಾಗಲಗ.
ಹಾ, ಚಪ್ಲಿ ತೊಗೊಂಡ್ ಹೊಳ್ಯತದ.
ಮತ್ತ ನಮ್ ಕರ್ನಾಟಕ ಮಂದಿ, ನಮ್ದು ಹೊಸ ಚಾನೆಲ್ದಾಗಿಂದು ಒಂದ್ ಹೊಸ ವಿಡಿಯೋ ಬಿಡ್ಲತ್ತಿದೇವ್. ಅವರ್ ಕಾಮಿಡಿ ಚಾನೆಲ್ ಅದ ನಮ್ದು.
ಲಾಂಗ್ ವಿಡಿಯೋ ಹೊಂಟದ.
ಮತ್ತ ಸಪೋರ್ಟ್ ಮಾಡ್ರಿ ನಮ್ ಚಾನೆಲ್ ಕ.
ಶೇರ್ ಮಾಡಿ, ವಿಡಿಯೋಕ್ ಲೈಕ್ ಮಾಡ್ರಿ, ಫಾಲೋ ಮಾಡಿ.
ಮತ್ತೇನ್ ಮಾಡ್ಬೇಕು?
ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್
ಏ, ಸಬ್ಸ್ಕ್ರೈಬ್ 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 ಅಲ್ಲೋ, ಸಬ್ಸ್ಕ್ರೈಬ್.
ಸಬ್ಸಿಡಿ ಸರ್ಪ್ರೈಸ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಸರ್ಪ್ರೈಸ್ ಮಾಡಿ,
ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಇಲ್ಲೋ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲ ಎಲ್ಲ ಮಾಡ್ರಿ, ಮಾಡ್ರಪ್ಪ, ಏನ್ರ ಒಂದ್ ಮಾಡ್ರಿ.
ಬರಲ್ಲ ನಮ್ ದೋಸ್ತ ಇನ್ನ. ಏನ್ರ ಮಾಡ್ರಿ ಮಾಡ್ರಿ, ಸಪೋರ್ಟ್ ಮಾಡ್ರಿ ನಮಗ.
ನಮಗೂ ಬೆಳೆಸ್ರಿ.
ಹಾ.